ಇವಾಗ ಇದೆಲ್ಲ ಗಲಾಟೆ ಮಾಡಬೇಡಿ, ದಯವಿಟ್ಟು ತಾವೆಲ್ಲ ಹೋಗಿ.
ಇಲ್ಲ, ಹೋಗೋದಿಲ್ಲ ಮೇಡಮ್.
ಹೋಗಲ್ಲ ಮೇಡಮ್, ಇಲ್ಲೇ ಇರ್ತೀವಿ, ನೀವು ಇಲ್ಲೇ ಇರಿ, ನಾವು ಇಲ್ಲೇ ಇರ್ತೀವಿ.
ಇವಾಗ ನೀವು ಕೋರ್ಟ್
ನೀವು ಇಲ್ಲೇ ಇರಿ, ನಾವು ಇಲ್ಲೇ ಇರ್ತೀವಿ.
ನೀವು ಮಾಡ್ತಾ ಇದ್ದೀರಿ.
ಇಲ್ಲೇ ಸಂಸಾರ ಮಾಡೋಣ ಬಿಡಿ. ಇಲ್ಲೇ ಊಟ ಮಾಡ್ಕೊಂಡು ತಿನ್ನೋಣ. ನೀವು ಇಲ್ಲೇ ಊಟ ಮಾಡ್ಕೊಂಡು ತಿನ್ನಿ, ನಾವು ಇಲ್ಲೇ ಊಟ ಮಾಡ್ಕೊಂಡು ತಿನ್ನೋಣ.
ನೀವು ಮಾಡ್ತಾ ಇದ್ದೀರಿ.
ಅಲ್ಲ, ನೀವು ಇಲ್ಲೇ ಇರಿ, ನಾವು ಇಲ್ಲೇ ಇರ್ತೀವಿ, ಇಲ್ಲೇ ಹೋಗಲ್ಲ.
ನೋಡಿ. ನೋಡಿ, ಕೋರ್ಟ್ ಅಲ್ಲಿ ಆರ್ಡರ್ ಏನಾಗಿದೆ ಅಂತ ಹೇಳಿದ್ರೆ, ಫಾರೆಸ್ಟ್ ಆಫೀಸರ್ ಯಾರೇ ಆಗಿರಲಿ, ನಮ್ಮ ರೈತರ ಪೀಸ್ಫುಲ್ ಎಂಜಾಯ್ಮೆಂಟ್ ಗೆ court order ಓದ್ತಾ ಇದ್ದೀನಿ.
ನೀವು ಇಲ್ಲೇ ಇರಿ, ನಾವು ಇಲ್ಲೇ ಇರ್ತೀವಿ. Court order madam,
ರಾಂಗ್ ಏನ್ ಸರ್ ಬಂದಿದ್ದೀರಿ? ಈಗ ಏನ್ ಹೇಳ್ತಿದೆ, This force petition not to disturb the peaceful position. ಇದು ಫಾರೆಸ್ಟ್ ಅವರು
ರೈತರ ಬಾರ್ದು ಅಂತ ಹೇಳಿ ಅರ್ಥ ಆಯ್ತಾ? ಅವರು
ಹಾಗಾದ್ರೂ ಹಾಗಂದ್ರೂ ಕೂಡ ಫಾರೆಸ್ಟ್ ಲ್ಯಾಂಡ್ ಒಳಗೆ ನಾವು ಬರಬಾರ್ದು. ನಾನು ಒಪ್ಕೋತೀನಿ. ಫಾರೆಸ್ಟ್ ಲ್ಯಾಂಡ್ ಬಂದು ನಾವು ಉಳಿತೀವಿ ಅಂತ ನಾವು ಹೇಳ್ತಾ ಇಲ್ಲ.
ಸರ್ವೆ ಮಾಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಬಂದ್ರೆ ತಗೊಳ್ಳಿ ಅಂತ ಆಗಿದೆ. ಮತ್ತೆ ಆಗಸ್ಟ್ ಫಿಫ್ತ್ಗೆ ಸರ್ವೆ ಮಾಡಿದ್ದೀವಿ. ಆಗಸ್ಟ್ ಮಾಡಿ ತಗೊಳ್ಳಿ.
ಎಲ್ಲಿದೆ ಅದು ತೋರಿಸಿ. ಇಲ್ಲ, ತಗೊಳ್ಳೋದಿಲ್ಲ. ನೀವು ಮಾರ್ಕ್ ಮಾಡ್ಕೊಡಿ ಸರ್. ಅವೆಲ್ಲ ನನಗೇನಕ್ಕೆ ಸರ್? ನೀವು ಆರ್ಡರ್ ಕೊಡಿ.
ಮ್ಯಾಪ್ ತೋರಿಸ್ತೀವಿ.
ಮ್ಯಾಪ್ ಬೇಕಾಗಿಲ್ಲ, ಕೋರ್ಟ್ ಕೊಡಿ ಸರ್. ಮ್ಯಾಪ್ ಏನಕ್ಕೆ ಯಾರಿಗೆ ಬೇಕು?
ಕೋರ್ಟಲ್ಲಿ ಕೊಟ್ಟಿದ್ದೀವಲ್ಲ ನಾವು.
ನೀವು ಕೋರ್ಟಲ್ಲಿ ಕೊಡ್ತೀರಿ. ಕೋರ್ಟ್ ಆರ್ಡರ್ಸ್ ಏನ್ ಮಾಡಿದೆ ಅಂತ
ಆರ್ಡರ್ ಮಾಡ್ಬೇಕಿಲ್ಲ, ಆರ್ಡರ್ ಮಾಡೋರು
ಆರ್ಡರ್
ನೀವು ಬರೋಂಗಿಲ್ಲ ಸರ್.
ಎಲ್ಲಿ ಸರ್ ಕೋರ್ಟ್ ಏನ್ ಹೇಳ್ತಾ ಇದೆ ಸರ್?
ಅದೇನಕ್ಕೆ ಹಾಗಾದ್ರೆ ನೀವು ಹೇಳೋದು ಹೈಕೋರ್ಟ್ ತರ ಆರ್ಡರ್ ಬರ್ತದ? ಏನು ಹೇಳೋದು?
ಗೌರವ ಮೀಲೇದು.
ಇಲ್ಲ, ಗೌರವ ಇದೆ ನಮ್ಗೆ.
ಇಲ್ಲ.
ಅದಕ್ಕಿಂತ ಮುಂಚೆನೇ ನಾವು ಪೊಸಿಷನ್ ಅಲ್ಲಿ ಇದ್ದೀವಿ. ಅದೇ ಆರ್ಡರ್
ಇಲ್ಲ ಮೇಡಮ್, ನೀವಿಲ್ಲ, ನೀವು ಪೊಸಿಷನ್ ಅಲ್ಲೇ ಇಲ್ಲ.
ನಾನು ಅದೇ
ಯಾವಾಗ ನಿಮ್ಮ ಹಳೆ ರೆಕಾರ್ಡ್ಸ್ ತೆಗಿರಿ, ನಿಮ್ಮ ಹಳೆ ರೆಕಾರ್ಡ್ಸ್ ಅಂತ ತೆಗಿರಿ ಮೇಡಮ್. ಯಾವಾಗ ನಿಮ್ ಪೊಸಿಷನ್ ಬಂದಿದ್ರಿ?
ನೀವು ಬಂದು ಮರಗಳನ್ನ ಕಡಿದಿದ್ದೀರಷ್ಟೇ. ನೀವು ಪೊಸಿಷನ್ ಅಲ್ಲಿ ಏನ್ ಮಾಡಿದ್ದೀರಿ?
ನೋಡಿ, S M C ಮಾಡಿದ್ದೀವಿ,
ಅದಕ್ಕೆ land is yours. Let the thing decide the court. Court ಅಲ್ಲಿ ಆಗ್ಲಿ. ಕೋರ್ಟ್ ಅಲ್ಲಿ ನಮ್ಗೆ ಏನಾಗಿದೆ ಅದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.
ನಾವು ಆಗಸ್ಟ್ ಇಪ್ಪತ್ತೇಳಕ್ಕೆ ಪೊಸಿಷನ್ ಬಂದಿದ್ದೀವಿ. ಆಮೇಲೆ ನೀವು ಬಂದ್ರೆ ಇದು illegal.
ನೀವು ದೌರ್ಜನ್ಯವಾಗಿ ಅವತ್ತು ಬಂದಿದ್ದೀರ, ಅದ್ ಲೆಕ್ಕಕ್ಕಿಲ್ಲ. ದೌರ್ಜನ್ಯವಾಗಿ ಬಂದಿರೋದನ್ನ ಲೆಕ್ಕಕ್ಕಿಲ್ಲ.
ಈಗ ಒಪ್ಕೊಳ್ತಾ ಇದ್ದೀರಾ ತಾನೇ?
ಎಲ್ಲಿದ್ದಾರೆ? ನೀವು ಇದ್ದೀರಿ ಅನ್ನೋದಕ್ಕೆ ಏನಿದೆ ಅಲ್ಲಿ?
Also obey the order. ಇದು ಈ ಆರ್ಡರ್ ಬರೋಕ್ಕಿಂತ ಮುಂಚೆನೆ ನಾವು ಪೊಸಿಷನ್ ಅಲ್ಲಿ ಇದ್ದೀವಿ. That's all.
ಅದಕ್ಕೆ ಮೊದಲು ನಾವು ಪೊಸಿಷನ್ ಅಲ್ಲಿ ಇದ್ದೀವಿ.
ಸೊ ಒಂದ್ ನಿಮಿಷ ಕೇಳಿ.
ಅದಕ್ಕೆ ಮೊದಲು ನಾವು ಪೊಸಿಷನ್ ಅಲ್ಲಿ ಇದ್ದೀವಿ.
ನೀವು ಇಲ್ಲಿಗಲ್ ಪೊಸಿಷನ್ ಅಲ್ಲಿ ಇರೋದ್ರಿಂದನೇ ನಾವು ಏನ್ ಮಾಡಿದ್ವಿ, ಸಿಕ್ಸ್ಟಿ ಫೋರ್ ಎ ಕೋರ್ಟ್ ನ ಕಂಡಕ್ಟ್ ಮಾಡಿದ್ವಿ. ಅದೆಲ್ಲ ಮಾಡಾದ್ಮೇಲೆ ನಾವೇನ್ ಮಾಡಿದ್ವಿ, ಸೊ ಎವಿಕ್ಷನ್ ಆರ್ಡರ್ ನ ನಾವು ಪಾಸ್ ಮಾಡಿದ್ವಿ. ಸೊ ಅದ್ರ ಪ್ರಕಾರ ಎವಿಕ್ಷನ್ ಆರ್ಡರ್ಗೆ ನಾವು ಮ- ಮುಂದಾದಾಗ ನೀವು ಕೋರ್ಟ್ಗೆ ಹೋದ್ರಿ. ಸೊ ಕೋರ್ಟ್ ಮತ್ತೆ ಅದನ್ನ ಜಾಯಿಂಟ್ ಸರ್ವೆ ಮಾಡಿ ಅಂತ ಹೇಳ್ತು. ಸೊ ಮತ್ತೆ ಜಾಯಿಂಟ್ ಸರ್ವೆ ಮಾಡಿ ತಾವು ಎನ್ಕ್ರೋಚ್ಮೆಂಟ್ ಅಲ್ಲಿ ಇದ್ದೀರಾ ಅಂತ ನಾವು ಕೋರ್ಟ್ಗೆ ಪ್ರೂವ್ ಮಾಡಿದ್ವಿ. ಸೊ ಕೋರ್ಟ್ ಹೇಳ್ತು, ಆಸ್ ಪರ್ ಲಾ ನೀವು ನಿಮಿಷ ತಾಳಪ್ಪ.
ಈಗ ಕೋರ್ಟ್ ಏನಿದೆ?
ಜಾಯಿಂಟ್ ಸರ್ವೆ ಅಲ್ಲಿ ಯಾರಿಗೆ ಡಿಸ್ಪ್ಯೂಟ್ ಇರೋದು? ರೈತರಿಗೂ ಅರಣ್ಯ ಇಲಾಖೆ ಮತ್ತು ಕ- ಇವ್ರಿಗೆ ರೆವಿನ್ಯೂ ಅವರಿಗೆ. ಜಾಯಿಂಟ್ ಸರ್ವೆ ಅಲ್ಲಿ ರೈತನಿದಾನ? ರೈತರಿದಾರ? ಕೇಳಿ, ಅದನ್ನ ಕೇಳಿ.
ಇಲ್ಲ ಇಲ್ಲ, ಜಾಯಿಂಟ್ ಸರ್ವೆಯಲ್ಲಿ ರೈತರು ಇರ್ಬೇಕಂತ ಇಲ್ಲ.
ಯಾಕಿಲ್ಲ?
ಅಲ್ಲ, ಡಿಸ್ಪ್ಯೂಟ್ ಬಂದಿರೋದು ಯಾರ್ಯಾರಿಗೆ ಮೇಡಮ್?
ಒಂದ್ ನಿಮಿಷ.
ಸರ್ಕಾರ ಏನ್ ಹೇಳಿದೆ? ಮೂರ್ ಎಕರೆ ಒಳಗಡೆ ಇರ್ತಕ್ಕಂಥದಕ್ಕೆ ಯಾವುದೇ ಇದಕ್ಕೆ ತೊಂದರೆ ಕೊಡಬಾರ್ದು ಅಂತ ಹೇಳಿದೆ ಇಲ್ಲ?
ರೈತರಿಗೂ ಅರಣ್ಯ ಇಲಾಖೆಗೂ.
ಪ್ರೆಸೆಂಟ್ ಗೌರ್ಮೆಂಟ್ ಮೂರ್ ಎಕರೆ ಒಳಗಡೆ, ಪ್ರೆಸೆಂಟ್ ಗೌರ್ಮೆಂಟ್ ಪ್ರೆಸೆಂಟ್ ಗೌರ್ಮೆಂಟ್ ಮೂರ್ ಎಕರೆ ಒಳಗಡೆ ಅವರು ಅರಣ್ಯದಲ್ಲಿದ್ರು ಕೂಡ ಆ ಎಂಜಾಯ್ಮೆಂಟ್ ಗೆ ತೊಂದರೆ ಕೊಡಬಾರ್ದು ಅಂತ ಆರ್ಡರ್ ಮಾಡಿದೆಯಲ್ಲ ಗೌರ್ಮೆಂಟ್.
ಬಿಟ್ಟು ನೀವು ಯಾಕೆ ಸರ್ವೆ
ಈಗ
ಅಲ್ಲ, ಅಲ್ಲಿಗೆ ಸರ್ಕಾರಕ್ಕಿಂತ ನೀವು ನಾವು ದೊಡ್ಡವರು ಮೇಡಮ್.
ಸಬ್ಜೆಕ್ಟ್ ಡಿಬೇಟ್ ಮಾಡಬೇಡಿ. ಇದೊಂದು ವಿಷಯ ಮಾತಾಡಿ, ಉಳಿದ ವಿಷಯ ಮಾತಾಡಬೇಡಿ.
ಡಿಬೇಟ್ ಡಿಬೇಟ್ ಮಾಡ್ತಾ ಇರೋದು ಅವರು.
ಸ್ವಲ್ಪ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ.
ನಾವು ಅದನ್ನೇ
ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ. ಅದೆಲ್ಲ ಸಬ್ಜೆಕ್ಟ್ ಬೇಡ, ಇದೊಂದು ವಿಷಯ ಮಾತಾಡಿ.
ಸರ್, ಇದನ್ನೇ ಮಾತಾಡೋದು.
ದಯವಿಟ್ಟು.
ರಿಕ್ವೆಸ್ಟ್ ನಾನು ಮಾಡಲ, ಒಂದೇ ಒಂದು ರಿಕ್ವೆಸ್ಟ್, because ಈಗ ನಾವೇನು ಇಲ್ಲಿ ದೊಡ್ಡ ದೊಡ್ಡ ಮರಗಳನ್ನ ನೆಟ್ಟಿ ಅದು ಇದು ಏನು ಮಾಡ್ತಾ ಇಲ್ಲ. We are just plowing the land because ಹೇಳಿ, if you are not allowed, we will do it. I say, whatever you do, you will can carry on. ಏ ಇಂದ್ರ, చేస్కరా, వేసుకొని వేసుకోండి.
ಕೋರ್ಟ್ ಆರ್ಡರ್ ಅಂತಂದ್ರೆ ಕೋರ್ಟ್.